ಹೂವಿನಹಡಗಲಿಯ ಶ್ರೀ ಲಕ್ಷ್ಮೀದೇವಿ ಆಟೋ ಚಾಲಕರ ಸಂಘವು ಕಳೆದ 10 ವರ್ಷಗಳಿಂದ karnataka ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದು, ಈ ಬಾರಿಯೂ ಕೂಡ ವಿಜೃಂಭಣೆಯಿಂದ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರು. ಈ ವೇಳೆ ಪಟ್ಟಣದ ವಿವಿಧ ಭಾಗಗಳಲ್ಲಿ ಆಟೋ ರ್ಯಾಲಿ ನಡೆಸಿ ಪೂಜಾ ಕಾರ್ಯಕ್ರಮ ಹಾಗೂ ದಾಸೋಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗವಿಮಠದ ಡಾಕ್ಟರ್ ಶ್ರೀ ಶಾಂತವೀರ ಮಹಾಸ್ವಾಮಿಗಳು, ಡಾಕ್ಟರ್ ಶ್ರೀ ರಾಕೇಶಯ್ಯ ರಾಮಸ್ವಾಮಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು. ರಾಜ್ಯೋತ್ಸವದಲ್ಲಿ ಲಕ್ಷ್ಮೀದೇವಿ ಆಟೋ ಚಾಲಕರ ಸಂಘದ ಸರ್ವ ಸದಸ್ಯರು ಉತ್ಸಾಹದಿಂದ ಪಾಲ್ಗೊಂಡರು.
ಶ್ರೀ ಲಕ್ಷ್ಮೀದೇವಿ ಆಟೋ ಚಾಲಕರ ಸಂಘ, ಶ್ರೀ ಲಕ್ಷ್ಮೀದೇವಿ ಆಟೋ ಚಾಲಕರ ಸಂಘದಿಂದ ಸ್ವಾಗತ ಸುಸ್ವಾಗತ. ಅದೇ ತರನಾಗಿ ಶ್ರೀ ರಮೇಶ್ ಅವರಿಗೂ ಸಹ ಲಕ್ಷ್ಮೀ.
ಇವಾಗಿನ ದಿನಗಳಲ್ಲಿ karnataka ರಾಜ್ಯೋತ್ಸವ ಅನ್ನೋದು ಕೇವಲ ಆಟೋ ಚಾಲಕರಿಗೆ ಮಾತ್ರ ಸೀಮಿತನ ಅಥವಾ ಪ್ರತಿಯೊಬ್ಬ ಪ್ರಜೆಗಳಿಗೂ ಸೀಮಿತನ? ಈಗ ಈ ನಮ್ಮ ಹೂವಿನಹಡಗಲಿ ಆಟೋ ಚಾಲಕರು ಈ kannada ರಾಜ್ಯೋತ್ಸವನ ತುಂಬಾ ಅದ್ದೂರಿಯಾಗಿ ನಡೆಸ್ತಿದ್ದಾರೆ. ಇದ್ರ ಬಗ್ಗೆ ನೀವು ಗುರುಗಳಾಗಿ ಏನು ಹೇಳ್ತೀರಿ?
ಪ್ರತಿಯೊಬ್ಬ kannada ಅಭಿಮಾನಿ ಮತ್ತು karnataka ರಾಜ್ಯದಲ್ಲಿ ಹುಟ್ಟಿದವರು ಈ ರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಬೇಕು ಮತ್ತು ಉತ್ತಮ ರೀತಿಯ kannada ಅಭಿಮಾನ ಮತ್ತು ಅಭಿಯಾನ ಆಗ್ಬೇಕಾಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯವಾಗಿ ನಮ್ಮ ಹೂವಿನಹಡಗಲಿ ಪಟ್ಟಣದ ಎಲ್ಲ ಆಟೋ ಚಾಲಕರು ಮತ್ತು ಎಲ್ಲ ಗಣ್ಯರು ಎಲ್ಲರಿಗೂ ಸಹಿತ ಇದು ಸೀಮಿತವಾಗಿದೆ. ಅತಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನ, karnataka ರಾಜ್ಯೋತ್ಸವ ಕಾರ್ಯಕ್ರಮವನ್ನ ನಾವು ನೋಡ್ತೀವಿ ಅಂತಂದ್ರೆ ನಮ್ಮ ಆಟೋ ಚಾಲಕರಾಗಿರ್ತಕ್ಕಂಥ ಲಕ್ಷ್ಮೀದೇವಿ ಆಟೋ ಚಾಲಕರ ಸಂಘದಿಂದ ಇವತ್ತು ನಡೆದಿದೆ ಅನ್ನುವಂಥದ್ದು. ಹಾಗೆ ಶಂಕರ್ನಾಗ ಆಟೋ ಚಾಲಕರ ಸಂಘದವರು ಮಾಡಿದ್ದಾರೆ. ಹಾಗೆ ಪ್ರಗತಿಪರ ಸಂಘಟನೆಗಳಿಂದ ಸರ್ಕಾರಿ ಮತ್ತು ಸರ್ಕಾರಿಯೇತರವಾಗಿ karnataka ರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸುವಂತದ್ದನ್ನ ನಾವು ಗಮನಿಸಿದ್ದೇವೆ.
ಆಟೋ ಚಾಲಕರು ಅಂದ್ಬಿಟ್ರೆ ಜನರ ಅಭಿಪ್ರಾಯನೇ ಬೇರೆ ತರ ಇದೆ.
karnatakaದಲ್ಲಿ ಅಂತಂದೇಳಿ ಹೊರತುಪಡಿಸಿ karnatakaದಲ್ಲಿ ಇವಾಗ ಹಿಂದ್ಗಡೆಗೆ ಸ್ಲೋಗನ್ ಹಾಕೊಂಡಿರ್ತಾರೆ ಆಟೋ ಚಾಲಕರು. ಅದರಲ್ಲಿ kannada ಬಗ್ಗೆ ಬಿಂಬಿತನೂ ಇರುತ್ತೆ, ಜೀವನದ ಅರ್ಥನೂ ಇರುತ್ತೆ. ಈಗ karnataka ಸಾಹಿತಿಗಳನ್ನ ಯಾರಾದ್ರೂ ಇನ್ನೂ ಉಳಿಸ್ತಾ ಇದ್ದಾರೆ ಅಂದ್ರೆ ಆಟೋ ಚಾಲಕರು ಉಳಿಸ್ತಾ ಇದ್ದಾರೆ. ಯಾವ ಮುಖಾಂತರ ಉಳಿಸ್ತಿದ್ದಾರೆ ಅಂದ್ರೆ ಹಿಂದ್ಗಡೆ ಅವರ ಇಷ್ಟಪಟ್ಟಿರ್ತಕ್ಕಂಥ ಸಾಲುಗಳನ್ನ ಅಚ್ಚಪಡಿಯಾಗೆ ಉಳಿಸ್ಕೊಂಡು ಅದನ್ನ ಅಚ್ಚಪಡಿ ತರ ಪ್ರಿಂಟ್ ಹಾಕ್ಸಿ ಅದನ್ನ ಉಳಿಸ್ತಾ ಇದಾರಲ್ಲ. ಒಬ್ರು ಮಾಡಿರ್ತಕ್ಕಂಥ ದೂಷಣೆಗೆ ಎಲ್ಲಾ ಆಟೋ ಚಾಲಕರನ್ನ ಅದೇ ರೀತಿಯಾಗಿ ಬಿಂಬಿತವಾಗಿ ನೋಡ್ಲಿಕ್ಕೆ ಆಗೋದು.